ನಮಸ್ಕಾರ ವೀಕ್ಷಕರೇ, ಐಡಿಯಾ ನ್ಯೂಸ್ಗೆ ಸ್ವಾಗತ. ವೀಕ್ಷಕರೇ, ಇಲ್ಲಿ ಕಾಣುತ್ತಿರುವ ದೃಶ್ಯವನ್ನ ನೋಡ್ತಿದ್ರೆ ನಮಗೆಲ್ಲ ಹಳೆಯದು ನೆನಪಾಗುತ್ತೆ. ಎರಡು ಬಾರಿ ಕರೋನಾ ಬಂತು. ಹಣ ಇದ್ರೂ ಕೂಡ ನಾವು ಪ್ರಾಣ ಉಳಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಒಂದೊತ್ತು ಊಟ ತಿನ್ನೋಕೆ ಕೂಡ ಆಗ್ಲಿಲ್ಲ, ಒಂದು ತೊಟ್ಟು ನೀರು ಕುಡಿಯೋಕೆ ಕೂಡ ಆಗ್ಲಿಲ್ಲ. ಅಂತ ಪರಿಸ್ಥಿತಿ ನಮ್ಮ ದೇಶದಲ್ಲಿ ಬಂತು. ಸುಮಾರು ಜನರು ಹಣ ಇದ್ರೂ ಕೂಡ ಪ್ರಾಣ ಉಳಿಸೋಕ್ಕಾಗ್ಲಿಲ್ಲ. ಅಂತ ಸಂದರ್ಭದಲ್ಲಿ ಸುಮಾರು ಜನರು ಕೂಡ ಈ ರೀತಿ ಸಹಾಯ ಮಾಡಿರ್ತಕ್ಕಂಥ ದೃಶ್ಯಗಳನ್ನ ನಾವೆಲ್ಲ ನೋಡಿದ್ವಿ. ಕೋಟಿ ಕೋಟಿ ಹಣ ಇದ್ರೂ ಕೂಡ 1 ರೂಪಾಯಿ ಸಹಾಯ ಮಾಡೋದಕ್ಕೆ ಕೈ ಬರೋಲ್ಲ. ಆದರೂ ಕೂಡ ಕೆಲವರು ಕಾಣದೇನೆ ಸಹಾಯ ಮಾಡುವಂಥ ದೃಶ್ಯಗಳನ್ನು ನೋಡ್ಬೋದು. ಈ ವಿಡಿಯೋದಲ್ಲಿ ಸುಮಾರು ವರ್ಷಗಳಿಂದ, ಕರೋನಾ ಅಲ್ಲದೆ ಸುಮಾರು ವರ್ಷಗಳಿಂದ ಕೂಡ ಸಹಾಯ ಮಾಡ್ತಕ್ಕಂಥ ದೃಶ್ಯವನ್ನ ಯಾರು ಮಾಡ್ತಿದ್ದಾರೆ, ಏನು ಅನ್ನೋದನ್ನ ಸ್ವಲ್ಪ ನಿಮಗೆ ತಿಳಿಸ್ತೀವಿ. ವೀಕ್ಷಕರೇ, ಈ ವಿಡಿಯೋದಲ್ಲಿ ಸುಮಾರು ಕುಟುಂಬಗಳಿಗೆ ಸಹಾಯ ಮಾಡುತ್ತಿರುವವರು ಸೀತಾ ಫೌಂಡೇಶನ್ ತಂಡ. ಈ ತಂಡ ಕಾಣದೆ ಸುಮಾರು ಕಾರ್ಯಗಳನ್ನು ಮಾಡ್ತಾ ಯಶಸ್ವಿಯಾಗಿ ಬರ್ತಾ ಇದೆ. ಬನ್ನಿ, ಇಷ್ಟಕ್ಕೂ ಆ ಸೀತಾ ಫೌಂಡೇಶನ್ ಸಂಸ್ಥಾಪಕರು ಇವರೇ, ಬನ್ನಿ ನೋಡೋಣ.
ನಮಸ್ಕಾರ ಎಲ್ಲರಿಗೂ. ಓಂ ನಮಃ ಶಿವಾಯ, ಸರ್ವೋ ಜನ ಸುಖಿನೋ ಭವಂತು. ನಾನು ಸೀತಾ ಫೌಂಡೇಶನ್ ಸಂಸ್ಥಾಪಕರು ಸಂಪತ್ ಕುಮಾರ್ ಸಿ, ಅಮೇರಿಕಾದಿಂದ ಮಾತಾಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ಮುಳಬಾಗಿಲಿನ ಜನತೆಗೆ ಹಾಗೂ ಎಲ್ಲರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ತುಂಬ ತುಂಬ thanks. ಸದಾ ನಿಮ್ಮ ಜೊತೆ ನಿಮ್ಮ ಸೀತಾ ಫೌಂಡೇಶನ್ ಮುಳಬಾಗಿಲು.
ವೀಕ್ಷಕರೇ, ಸಿ ಸಂಪತ್ ಕುಮಾರ್ ಕೋಲಾರ ಜಿಲ್ಲಾ ಮುಳುಬಾಗಿಲು ತಾಲೂಕಿನವರು ಸುಮಾರು ವರ್ಷಗಳಿಂದ ಕೂಡ ಹಲವಾರು ಜಿಲ್ಲೆಗಳಲ್ಲಿ ಸಹಾಯ ಮಾಡುತ್ತಿದ್ದಾರೆ. ಮುಳುಬಾಗಿಲು, ಕೋಲಾರ ಅಲ್ಲದೆ ಬೆಂಗಳೂರಲ್ಲಿ ಕೂಡ ಅವರ ಕೈಲಾದಷ್ಟು ಬಡಬಗ್ಗರಿಗೆ ಸಹಾಯ ಮಾಡುತ್ತಿರುವ ದೃಶ್ಯಗಳನ್ನು ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀವಿ. Idea news, Kolar, Mulbagal.